ಸ್ನೇಹಿತರೆ, ಇಂದು ಜೂನ್ 6ನೇ ತಾರೀಕು. ಈ ದಿನ ವೈಶಾಖ ಅಮಾವಾಸ್ಯೆ ಇದೆ. ಅದರ ಜೊತೆಗೆ ಶನಿ ಜಯಂತಿ ಕೂಡ ಬಂದಿದೆ. ಅತ್ಯಂತ ಅದ್ಭುತವಾದಂತಹ ದಿನ, 100 ವರ್ಷಗಳಿಗೊಮ್ಮೆ ಬರುವಂತಹ ಯೋಗಕಾರಕವಾದಂತಹ ದಿನ ಅಂತಾನೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ದಿನ ಈ ಪರಿಹಾರಗಳನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮಗಿರುವಂತಹ ಶನಿ ದೋಷ ನಿವಾರಣೆ ಆಗುತ್ತೆ. ಸಾಡೆ ಸಾತಿ ಶನಿಕಾಟದಿಂದ ನೊಂದು ಬೆಂದು ಬಳಲ್ತಾ ಇದ್ದರೆ ಅದರಿಂದ ಸ್ವಲ್ಪ ಮಟ್ಟಿಗೆ ನೀವು ಮುಕ್ತಿ ಹೊಂದಬಹುದು. ಹಣಕಾಸಿನ ಸಮಸ್ಯೆಗಳಾಗಿ ಆರೋಗ್ಯ ಸಮಸ್ಯೆಗಳಾಗ್ತಾ ಇದ್ದರೆ ಈ ದೋಷದ ಪರಿಣಾಮಗಳಿಂದ ನಿಮಗೆ ಎಲ್ಲ ನಷ್ಟಗಳಾಗ್ತಾ ಇರುತ್ತೆ. ನಾನು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರಗಳಿಂದ ಈ ಶನಿ ದೋಷವನ್ನು ನಿವಾರಣೆ ಮಾಡ್ಕೊಳ್ಬಹುದು. ಹಾಗೆ ಗ್ರಹ ದೋಷಗಳು, ಈ ಕುಜ ದೋಷ ಆಗಿರ್ಬೋದು, ಯಾವುದೇ ಗ್ರಹ ದೋಷಗಳಿದ್ರೂ ಕೂಡ ಈ ದಿನ ಈ ಪರಿಹಾರದಿಂದ ಗ್ರಹ ಶಾಂತಿಯಾಗಿ ಅದೃಷ್ಟ ಐಶ್ವರ್ಯ ನಿಮ್ಮದಾಗುತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಅದರ ಜೊತೆಗೆ ಪಿತೃದೋಷಗಳು, ಪಿತೃ ಕಾರ್ಯಗಳನ್ನು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಅನುಸರಿಸದೇ ಇದ್ದಂಥ ಸಂದರ್ಭದಲ್ಲಿ ಪಿತೃದೋಷಗಳು ಬಂದು ನಿಮಗೆ ಕಾಡ್ತಾ ಇರುತ್ತೆ. ಪಿತೃದೋಷಗಳಾಗುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಮನೆಯಲ್ಲಿ ಏಳಿಗೆಗಳಾಗುವುದಿಲ್ಲ, ನಷ್ಟಗಳಾಗುತ್ತೆ. ಹಾಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರುತ್ತೆ. ವ್ಯಾವಹಾರಿಕವಾಗಿ ನೀವು ಯಾವುದೇ ರೀತಿ ಮುಂದುವರಿಯೋದಿಲ್ಲ. ನಿಮ್ಮ ಕುಟುಂಬ ಏಳಿಗೆಯ ಪಥಕ್ಕೆ ಹೋಗೋದೇ ಇಲ್ಲ. ಯಾವಾಗಲೂ ಬಡತನದಿಂದ ಬಳಲ್ತಾ ಇರ್ತೀರಾ. ಪಿತೃ ಕಾರ್ಯವನ್ನು ಸರಿಯಾದ ರೀತಿ ಯಾರು ಮಾಡೋದಿಲ್ವೋ ಅವರು ಈ ಥರದ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಈ ರೀತಿ ಪಿತೃದೋಷಗಳಿದ್ದಂಥ ಸಂದರ್ಭದಲ್ಲಿ ನಾನಿವತ್ತು ತಿಳಿಸ್ಕೊಡ್ತಾ ಇರುವಂಥ ಈ ಪರಿಹಾರದಿಂದ ಪಿತೃದೋಷ ಕೂಡ ನಿವಾರಣೆಯಾಗತ್ತೆ. ಇಂತಹ ಅದ್ಭುತ ದಿನ, 100 ಸಂವತ್ಸರಗಳಿಗೊಮ್ಮೆ ಬರುವಂತಹ ಈ ಒಂದು ವೈಶಾಖ ಅಮಾವಾಸ್ಯೆಯ ಜೊತೆಗೆ ಶನಿ ಜಯಂತಿ ಕೂಡ ಬಂದಿರೋದು ಅದ್ಭುತವಾಗಿ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸ್ತಾ ಹೋಗುತ್ತೆ. ಸಾಕು ಅನ್ನುವಷ್ಟು ಹಣ ನಿಮ್ಮ ಕೈ ಸೇರ್ತಾ ಹೋಗುತ್ತೆ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಇದು ಯಾವ ರೀತಿಯಾಗಿ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಈ ದಿನ ಯಾವ ಒಂದು ಕ್ರಮಗಳನ್ನು ನಾವು ಅನುಸರಿಸಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ವೈಶಾಖ ಅಮಾವಾಸ್ಯೆ, ಈ ಅಮಾವಾಸ್ಯೆ ಅಂದರೆ ಆ ದಿನ ಅತ್ಯಂತ ಶಕ್ತಿಯುತವಾದಂತಹ ದಿನ. ಅಮಾವಾಸ್ಯೆ ಪೌರ್ಣಮಿಗಳಿಗೆ ನಮ್ಮ ಒಂದು ಭೂಲೋಕ ಅಥವಾ ನಮ್ಮ ಭೂಮಂಡಲದಲ್ಲಿ ಅತ್ಯಂತ ಒಂದು ಪ್ರಾಮುಖ್ಯತೆ, ಜ್ಯೋತಿಷ್ಯ ಶಾಸ್ತ್ರಗಳಲ್ಲೂ ಕೂಡ ಅತ್ಯಂತ ಪ್ರಾಮುಖ್ಯತೆ ಇದೆ. ಈ ದಿನ ಒಳ್ಳೆಯ ಕಾರ್ಯಗಳನ್ನು ಕೂಡ ಸಿದ್ಧಿಸ್ಕೊಳ್ಬೋದು, ಹಾಗೆ ಕೆಟ್ಟ ಕಾರ್ಯಗಳನ್ನು ಕೂಡ ಸಿದ್ಧಿಸ್ಕೊಳ್ಬೋದು.
ಏನು ನಾವು ಮಾಡ್ತೀವಿ, ಯಾವ ಒಂದು ಪುಣ್ಯವನ್ನು ಫಲವನ್ನು ನಾವು ಸಂಪಾದಿಸ್ತೀವಿ, ಅದನ್ನು ಈ ದಿನ ಸುಲಭವಾಗಿ ನಾವು ಸಂಪಾದಿಸ್ಬೋದು. ತಂತ್ರ ಮಂತ್ರಗಳನ್ನು ಮಾಡೋದ್ರಿಂದ ಆ ಒಂದು ಫಲಗಳನ್ನು ಕೂಡ ನಾವು ಸಂಪಾದಿಸ್ಬೋದು. ಅನೇಕ ಜ್ಯೋತಿಷ್ಯ ಶಾಸ್ತ್ರಿಗಳು, ಅನೇಕ ತಂತ್ರ ಮಾಂತ್ರಿಕರು ನಾನಾ ರೀತಿಯ ಪ್ರಯೋಗಗಳನ್ನು ಈ ದಿನ ಮಾಡ್ತಾರೆ. ಯಾಕಂದರೆ ಶಕ್ತಿಯುತವಾದಂತಹ ದಿನ ಅಂತೇಳಿ. ಈ ದಿನ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ದೃಷ್ಟಿದೋಷಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬಹುದು. ನಾನಾ ರೀತಿಯ ತಂತ್ರಗಾರಿಕೆಗಳನ್ನು ನಾವು ಮಾಡ್ಕೊಳ್ಳೋದ್ರಿಂದ ಕೂಡ ನಾವು ಈ ಒಂದು ಸಮಸ್ಯೆಗಳಿಂದ ಹೊರಬರ್ಬೋದು ಅಂತಲೇ ಹೇಳಲಾಗುತ್ತೆ. ಹಾಗಿದ್ರೆ ಈ ದಿನ ಶನಿ ಜಯಂತಿ ಮತ್ತು ವೈಶಾಖ ಅಮಾವಾಸ್ಯೆ ದಿನ ಮಾಡ್ಕೊಳ್ಳುವಂತಹ ಒಂದು ತಂತ್ರವೇನು ಅಂತಂದರೆ, ಈ ದಿನ ನಾವು ಶನಿ ಜಯಂತಿ ಇರೋದ್ರಿಂದ ಸಾಧ್ಯವಾದಷ್ಟು ನಮ್ಮ ಹತ್ತಿರದಲ್ಲಿರುವಂತಹ ಶನಿ ದೇವಾಲಯಕ್ಕೆ ಹೋಗಬೇಕು. ಶನಿ ದೇವಾಲಯಕ್ಕೆ ಹೋಗಿ ಶನೇಶ್ವರನಿಗೆ ಎಳ್ಳು ಬತ್ತಿಗಳನ್ನು ನಾವು ಹಚ್ಚಿದ್ರೆ ನಮಗಿರುವಂತಹ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ಹಾಗೆ ಶನೇಶ್ವರನಿಗೆ ಎಳ್ಳೆಣ್ಣೆಯನ್ನು ದಾನ ಮಾಡೋದ್ರಿಂದ, ದೇವಾಲಯಕ್ಕೆ ಎಳ್ಳೆಣ್ಣೆಯನ್ನು ಸಮರ್ಪಣೆ ಮಾಡೋದ್ರಿಂದ ನಿಮಗಿರುವಂತಹ ಸಾಡೆ ಸಾತಿ ಶನಿಕಾಟ ಕೂಡ ನಿಮಗೆ ಸ್ವಲ್ಪ ಮಟ್ಟಕ್ಕೆ ನಿಮಗೆ ಸರಿ ಹೋಗುತ್ತೆ. ಸ್ವಲ್ಪ ಹಣಕಾಸಿನ ವೃದ್ಧಿ ಆಗುತ್ತೆ, ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ, ಚೇತರಿಕೆಯನ್ನು ಕಾಣಿಸ್ಕೊಳ್ತಾ ಹೋಗ್ತೀರಾ. ಸಾಧ್ಯವಾದಷ್ಟು ನಿಮಗಿರುವಂಥ ಶನಿಕಾಟ ನಿವಾರಣೆ ಆಗುತ್ತೆ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಈ ದಿನ ಶನಿ ಜಯಂತಿ ಇರೋದ್ರಿಂದ ಈ ಶನಿ ಜಯಂತಿಯಲ್ಲಿ ಯಾರಿಗಾದರೂ ನಾವು ಆಹಾರವನ್ನು ದಾನ ಮಾಡೋದಾಗಲಿ ಅಥವಾ ಉದ್ದಿನ ಕಾಳುಗಳು ಅಥವಾ ಎಳ್ಳುಗಳನ್ನು ನಾವು ದಾನ ಮಾಡೋದ್ರಿಂದ ನಮಗಿರುವಂಥ ಜಾತಕ ದೋಷಗಳು ನಿವಾರಣೆ ಆಗುತ್ತೆ. ಯಾರಾದರೂ ಬಡಬಗರಿಗೆ ನೀವು ಆಹಾರ ಪದಾರ್ಥಗಳನ್ನ ದಾನ ಮಾಡಿ ಅಥವಾ ಉದ್ದಿನ ಕಾಳಾಗಲಿ ಎಳ್ಳನ್ನಾಗಲಿ ದಾನ ಮಾಡಿ, ಅದು ಯಾವುದೂ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ಸ್ವಲ್ಪ ಹಣವನ್ನಾದರೂ ಅವರಿಗೆ ದಾನವಾಗಿ ನೀಡೋದ್ರಿಂದ ನಿಮಗಿರುವಂತಹ ಗ್ರಹ ದೋಷಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ನಮಗೆ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಸಾಯಂಕಾಲ 5 ಗಂಟೆಯಿಂದ ಒಂದು 6:30 7 ಗಂಟೆ ಸಂದರ್ಭ, ನೀವು 5 ಗಂಟೆಯಿಂದನಾದರೂ ಮಾಡ್ಬೋದು ಅಥವಾ ಅದಕ್ಕಿಂತ 1 ಅವರ್ ಮುಂಚಿತವಾಗಿ 4 ಗಂಟೆಯಿಂದನೂ ಕೂಡ ನೀವು ಮಾಡ್ಕೊಳ್ಬೋದು. ಈ ಸಂದರ್ಭದಲ್ಲಿ ನೀವು ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಕಾಗೆಗಳು ಕಂಡ್ರೆ ಆ ಕಾಗೆಗಳಿಗೆ ಬೆಲ್ಲ ಮತ್ತು ಉದ್ದಿನ ಕಾಳಿಂದ ಮಾಡಿದಂಥ ಪದಾರ್ಥವನ್ನು ಅಥವಾ ನೀವು ಉದ್ದಿನ ಕಾಳನ್ನು ಸ್ವಲ್ಪ ನೆನೆಸ್ಬಿಟ್ಟು ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಎಲ್ಲಾದರೂ ಕಾಗೆಗಳು ಕಾಣ್ತಾ ಇದ್ದರೆ ಆ ಕಾಗೆಗಳಿಗೆ ಸಮರ್ಪಣೆ ಮಾಡೋದ್ರಿಂದ ನಿಮಗಿರುವಂತಹ ಪಿತೃದೋಷಗಳು ನಿವಾರಣೆ ಆಗುತ್ತೆ. ಪಿತೃದೋಷದ ಸಮಸ್ಯೆಗಳಿಂದ ನೀವೇನಾದರೂ ಬಳಲ್ತಾ ಇದ್ದೀರಾ ಅಂತಂದರೆ ಪಿತೃದೋಷ ಮುಕ್ತರಾಗ್ತೀರಾ ಅಂತಾನೆ ನಮಗೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡಲಾಗಿದೆ. ಹಾಗೆ ಪಿತೃದೋಷ ನಿವಾರಣೆಗೆ ಇನ್ನೊಂದು ಅದ್ಭುತವಾದಂಥ ಪರಿಹಾರ ಅಂದರೆ, ಎಲ್ಲಾದರೂ ನಿಮಗೆ ಕಪ್ಪು ಶ್ವಾನ, ಕಪ್ಪು ನಾಯಿ ಕಾಣಿಸ್ತು ಅಂತಂದರೆ ನಿಮ್ಮ ಸುತ್ತಮುತ್ತ ಆ ಕಪ್ಪು ನಾಯಿಗೆ ಏನಾದರೂ ಆಹಾರ ಪದಾರ್ಥ ಕೊಡಿ. ನೀವೇನು ಆಹಾರ ಪದಾರ್ಥ ಕೊಟ್ಟರೂ ಕೂಡ ಪರವಾಗಿಲ್ಲ, ಒಟ್ಟಾರೆ ಕಪ್ಪು ನಾಯಿಗೆ ಆಹಾರ ಪದಾರ್ಥಗಳನ್ನು ನೀವು ಇಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದನೂ ಕೂಡ ಪಿತೃದೋಷ, ಗ್ರಹ ದೋಷ, ಜಾತಕ ದೋಷಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಅದೃಷ್ಟ, ಐಶ್ವರ್ಯ ಅನ್ನೋದು ತುಂಬಿ ತುಳುಕುತ್ತೆ. ಮಾಡುವಂಥ ಎಲ್ಲ ಕೆಲಸದಲ್ಲೂ ಕೂಡ ಯೋಗವನ್ನು ನೋಡ್ತಾ ಹೋಗ್ತೀರಾ. ನಮಗೆ ಯಾವುದೇ ಒಂದು ದೋಷಗಳಿದ್ದಂಥ ಸಂದರ್ಭದಲ್ಲಿ ಮಾಡುವ ಕೆಲಸಗಳು ಎಲ್ಲವೂ ಕೂಡ ಕುಂಠಿತವಾಗ್ತಾ ಇರುತ್ತೆ. ಈ ಒಂದು ದಿನ ಈ ಪರಿಹಾರ ಮಾಡಿಕೊಂಡ ನಂತರವಾಗಿ ಎಲ್ಲ ರೀತಿಯ ಅಭಿವೃದ್ಧಿಗಳನ್ನು ನೋಡ್ತಾ ಹೋಗ್ತೀರಾ. ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ವೃದ್ಧಿಯನ್ನು ನೋಡ್ತಾ ಹೋಗ್ತೀರಾ. ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳಿದ್ರೂ ಕೂಡ ಆ ಸಾಲ ಬಾಧೆ, ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಧನಾಭಿವೃದ್ಧಿ ಆಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗ್ತಾ ಹೋಗುತ್ತೆ. ಸಂಪೂರ್ಣವಾಗಿ ನಿಮ್ಮ ಜೀವನ ಶೈಲಿಯೇ ಬದಲಾಗ್ತಾ ಹೋಗುತ್ತೆ. ಇದುವರೆಗೂ ನೀವು ಎಷ್ಟೆಲ್ಲ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸಿ ಕಷ್ಟಗಳಿಂದ ನೊಂದು ಬೆಂದಿರ್ತೀರೋ ಆ ಕಷ್ಟಗಳೆಲ್ಲ ಕೂಡ ಈ ದಿನ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದರ ಬಗ್ಗೆ ನಮಗೆ ಸಂಪೂರ್ಣವಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ದಿನ ಅದ್ಭುತವಾದಂತಹ ದಿನ. ಹಾಗಾಗಿ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಹತ್ತಿರದಲ್ಲಿರುವ ಯಾವುದಾದ್ರೂ ನಾಯಿ, ಕಪ್ಪು ನಾಯಿ ಸಿಕ್ಕಿದ್ರೆ ಆಹಾರ ಪದಾರ್ಥ ನೀಡಿ. ನಿಮ್ಮ ಕೈಲಾದಷ್ಟು ಯಾರಿಗಾದ್ರೂ ದಾನ ಮಾಡಿ. ಶನೇಶ್ವರ ದೇವಾಲಯಕ್ಕೆ ಹೋಗಿ ಶನಿದೇವನ ದರ್ಶನ ಮಾಡಿ, ಶನಿದೇವನಿಗೆ ಎಳ್ಳು ಬತ್ತಿಗಳನ್ನು ಸಮರ್ಪಣೆ ಮಾಡಿ, ಎಳ್ಳೆಣ್ಣೆಯನ್ನು ಶನಿ ದೇವಾಲಯಕ್ಕೆ ನೀಡಿ. ಸಾಧ್ಯವಾದಷ್ಟು ಪೂಜೆ ಪುನಸ್ಕಾರಗಳನ್ನು ಈ ದಿನ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿ, ದೀಪಾರಾಧನೆಗಳನ್ನು ಮಾಡಿ, ನಿಮಗಿರುವಂಥ ದಾರಿದ್ರ್ಯಗಳನ್ನೆಲ್ಲ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳಿ. ಇಂತಹ ಅದ್ಭುತ ದಿನಗಳಲ್ಲಿ ನಾವು ಮಾಡ್ಕೊಳ್ಳುವಂಥ ಪರಿಹಾರದಿಂದಲೇ ನಮಗೆ ಅಖಂಡ ಐಶ್ವರ್ಯ, ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂತಹ ಪರಿಹಾರ ಮಾಡ್ಕೊಳ್ಳಿ, ಅದೃಷ್ಟ ನಿಮ್ಮದಾಗಿಸ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.